ನಾನು ಹಿಂದಿನಿಂದ ಒಳ್ಳೆ ಗೋಲ್ಡ್ ಸ್ಮಿತ್ ತರೀಕೆರೆಯಲ್ಲಿ ಬಂಗಾರದ ಕೆಲಸ ಮಾಡ್ತಿದ್ದೆ. ಜೀಪು ತರೀಕೆರೆಯಲ್ಲಿ ನಂದು ಒಂದೇ ಆವಾಗ.
ಆವಾಗ.
ಅದಕ್ಕೆ ಹಿಂದ್ಗಡೆ ಒಂದು ಹೆಸರು ಹಾಕಿದ್ದೆ, ಪದ್ಮಾವತಿ ಅಂತೇಳಿ, ಊರಿಗೆ ಒಬ್ಬಳೆ. ಅಪೂರ್ವ ಸಂಗಮ. ಇವರು ರಾಜ್ಕುಮಾರ್ ಅವರಿಗೆ ಡ್ರಾಮಾ ತೋರಿಸ್ತೀರಾ ಅಂದರೆ ಎಂಥ ಮಾತು. ಶಂಕರ್ನಾಗ್ ತುಂಬ ಸೋಷಿಯಲಿ ಮ್ಯಾನ್ ನಿಜವಾಗ್ಲೂ ಶಂಕರ್ನಾಗ್. ಅವ್ರದ್ದೊಂದು ಒಳ್ಳೆ ಮಾತಿದೆ, ಊಟ ಮಾಡ್ಬೇಕಾರೆ ಹಾ ಜಮಾಯಿಸಿ ಜಮಾಯಿಸಿ.
ಹ್ಮ್
ಅವಾಗ ಈ ಪುನೀತ್ ರಾಜ್ಕುಮಾರ್ ಸಣ್ಣ ಹುಡುಗ, ಇನ್ನು ಡೈರೆಕ್ಟ್ರಲ್ಲಿ ಒಬ್ರು ಯಾರೋ ನಮ್ಮ ಜೀಪ್ ನೋಡಿದ್ದಾರೆ, ಅದು ಪೆಟ್ರೋಲ್ ಜೀಪ್, ಹಾಂ, ಅದು ಲೆಫ್ಟ್ ಹ್ಯಾಂಡ್ ನಮಗೆ ಅಟ್ಯಾಕ್ ಮಾಡಿದರು.
ಓಕೆ. ಯಾಕೆ?
ಏನು ರಾಜ್ಕುಮಾರ್ ಶೂಟಿಂಗಿಗೆ ಜೀಪ್ ಕೊಡ್ತೀರಾ ನೀವು? ಅದಕ್ಕೆ ಒಂದು ಮ್ಯೂಸಿಕ್ಕು ತಾರಾರಂ ತಾರಾರಂ ತಾರಾರಂ. ಆ ಜೀಪೊಳಗೆ ನನಗೆ ಮಲಗಿಸಿ ಎಲ್ಲ ನಾವು ಕಳ್ಕೊಂಡ್ವಿ. ಅವರು ಗ್ರೇಟು, ದೇವರು ಅವ್ರು ಕರ್ಕೊಂಡಿದ್ದಾರೆ, ಅವ್ರು ಚೆನ್ನಾಗಿದ್ದಾರೆ.
ಹೌದು.
ಆದರೆ ನಾವು ಇಲ್ಲಿರೋರು ಅವ್ರನ್ನ ಕಳ್ಕೊಂಡಿದ್ದೀವಿ ಅನ್ನೋದು ಒಂದೇ ದುಃಖ ನಮಗೆ ಅಷ್ಟೇ.
ಭಾಗ್ಯ ಎನ್ನಲೆ ಪುಣ್ಯ ಎನ್ನಲೆ ನಿನ್ನಿಲ್ಲಿ ಕಂಡು ಬೆರಗಾದೆನು, ಆನಂದದಿಂದ ಹುಚ್ಚಾದೆನು, ಇನ್ನೆಂದು ನಿನ್ನ ಜೊತೆಯಾಗಿ ನಾನು ಬರುವೆ.
ನಾನು ಹಿಂದಿನಿಂದ ಒಳ್ಳೆ ಗೋಲ್ಡ್ ಸ್ಮಿತ್ ತರೀಕೆರೆಯಲ್ಲಿ ಬಂಗಾರದ ಕೆಲಸ ಮಾಡ್ತಿದ್ದೆ. ಎಲ್ಲರಿಗೂ ಒಂದು ಮೆಚ್ಚುಗೆ ಆಗಂಥ ಒಬ್ಬ ಗೋಲ್ಡ್ ಸ್ಮಿತ್. ಆದ್ದರಿಂದ ನನಗೆಲ್ಲರೂ ಪರಿಚಯ ಇದ್ದರು. ಈ ನನಗೇನಾಯಿತು ಅಂತ ಹೇಳಿದರೆ, ಈ ಬಂಗಾರದ ಒಡವೆಯಿಂದ ಕೆಲವಾರು ಒಳ್ಳೊಳ್ಳೆ ಆಫೀಸರ್ಗಳೆಲ್ಲ ಪರಿಚಯ ಆದರು. ಹಾಗೆ ಈ ಕೆಮ್ಮನ್ಗುಂಡಿಯಲ್ಲಿ ನಾನು ಜಾಸ್ತಿ ಹೋಗ್ತಾ ಬರ್ತಾ ಇರ್ತಿದ್ದೆ. ಅಲ್ಲಿ ಕಂಬಯ್ಯ ಅಂತ ಹೇಳಿಬಿಟ್ಟು ಒಬ್ಬ ಹಾರ್ಟಿಕಲ್ಚರ್ ಆಫೀಸರು, ಅವರಿಗೆ ಏನು ಏನು ಏನಾಗಬೇಕಿತ್ತು ಅಂದರೆ, ಅವರ ಒಂದು ಸಂಸಾರಕ್ಕೆ ಕೆಲವು ಒಡವೆ ಬೇಕಿತ್ತು. ಆವಾಗ ಕೇಳಿದರು, ತರೀಕೆರೆಯಲ್ಲಿ ಯಾರು ಒಳ್ಳೆ ಒಡವೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸರ್ ಕಲಾ ಜ್ಯುವೆಲ್ರಿ ಅಂತಿದೆ ರೀ, ಜನಾರ್ದನ್ ಅಂತೇಳಿ, ಅವರು ತುಂಬ ಪ್ರಾಂಪ್ಟು ಅಂತ ಅವ್ರಿಗೆ ಹೇಳಿದ್ರಂತೆ.
ಅಂದ್ರೆ ಈ ಸುತ್ತಮುತ್ತ ಜನ ಅವರಿಗೆ ಹಂಗೆ ವಿಚಾರ ತಲುಪಿಸಿದ್ರು.
ಹೌದು ಹೌದು. ಆಮೇಲೆ ಅವರು ಒಂದು ದಿವಸ ಬಂದರು. ನನಗೆ ಅವರು ಕೆಮ್ಮನ್ಗುಂಡಿಯಲ್ಲಿ ಒಂದು ಹಾರ್ಟಿಕಲ್ಚರ್ ಆಫೀಸರ್ ಅಂತ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್
ಏನು ಬೇಕು ನನಗೆ ಒಂದು ಉಂಗುರ ಮಾಡಿಕೊಡಿ ಅಂತ ಹೇಳಿದರು. ಹಾಗೆ ಆಯಿತು ಅಂತೇಳಿ ಉಂಗುರ ಮಾಡಿಕೊಟ್ರ ಮೇಲೆ ನನಗೆ ಅವರು ಪರಿಚಯ ಆಗಿದ್ದು ಏನಂದರೆ, ನಾನು ಈ ಥರ ಕೆಮ್ಮನ್ಗುಂಡಿಯಲ್ಲಿ ಹಾರ್ಟಿಕಲ್ಚರ್ ಆಫೀಸರ್ ಆಗಿದ್ದೀನಿ, ಆಮೇಲೆ ನೀವು ಮಾಡಿಕೊಟ್ಟಿದ್ದು ಒಡವೆ ಚೆನ್ನಾಗಿದೆ ಅಂತ ಹೀಗೆ ಅವ್ರದ್ದು ನನಗೆ ತುಂಬ ಪರಿಚಯ ಆಯಿತು.
ಹ್ಮ್
ನಾನು ಹಾಗೂ ಹೀಗೂ ನಾನು ನನ್ನ ಮಿಸ್ಸಸ್ಸು ಈ ಕೆಮ್ಮಣ್ಣುಗುಂಡಿ ಹೋಗ್ತಾ ಇರ್ತಿದ್ವಿ. ಯಾವ್ದಾರೊಂದು ಫಿಲಮ್ ಶೂಟಿಂಗ್ ಬಂತು ಅಂತೇಳಿ ಹೇಳಿದರೆ ಸಾಕು, ಹೋಗ್ತಿದ್ವಿ. ಹೋಗಿ ಕೆಮ್ಮಣ್ಣುಗುಂಡಿಯಲ್ಲಿ.
ಕೆಮ್ಮಣ್ಣುಗುಂಡಿಗೆ. ಓಕೆ.
ಆವಾಗ ವಿಚಿತ್ರವಾಗಿ ಕೆಲವಾರು ಇದೆಲ್ಲ ಇತ್ತು ಕೆಮ್ಮಣ್ಣುಗುಂಡಿಯಲ್ಲಿ, ತುಂಬ ಚೆನ್ನಾಗಿತ್ತು. ಈ ಚಿಕ್ಕಮಗಳೂರು ಡಿಸ್ಟ್ರಿಕ್ಟಿಗೆ ಕೆಮ್ಮಣ್ಣುಗುಂಡಿ, ಕಲ್ಲತ್ತಿಗಿರಿ, ಆಮೇಲೆ ಹೆಬ್ಬೆ ಫಾಲ್ಸ್ ಇವು ಒಳ್ಳೆ ಪ್ಲೇಸ್ ಆಗಿದ್ವು ಹಿಂದಿನಿಂದನೂ ಶೂಟಿಂಗ್ಗಳಿಗೆ.
ಹ್ಮ್ ಶೂಟಿಂಗ್ಗಳಿಗೆ.
ಪ್ರತಿ ಕನ್ನಡ ಶೂಟಿಂಗಿಗೆ ರಾಜ್ಕುಮಾರ್ರವರು ಕೆಮ್ಮಣ್ಣುಗುಂಡಿ ಬರೋರು.
ಹ್ಮ್
ಅದೇನಾಯಿತು ಅಂದರೆ ಹಾಗೂ ಹೀಗೂ ನನಗೂ ಕಂಬೈನವರಿಗೆ ತುಂಬ ಪರಿಚಯ ಇತ್ತಲ್ಲ.
ಹ್ಮ್
ಆವಾಗ ರಾಜ್ಕುಮಾರು ಮತ್ತೆ ಒಂದು ಶೂಟಿಂಗಿಗೋಸ್ಕರ ಕೆಮ್ಮಣ್ಣುಗುಂಡಿಗೆ ಬಂದಿದ್ದರು.
ಹ್ಮ್ ಹ್ಮ್
ಆಮೇಲೆ ಇವರೇನು ಹೇಳಿದರು ಅಂದರೆ ನನಗೆ ಕಂಬೈನವರು ನನ್ನ ತರೀಕೆರೆಗೆ ಬಂದು, ಜನಾರ್ದನ್ ರಾಜ್ಕುಮಾರ್ ಅವರಿಗೆ ಈ ಬಯಲು ನಾಟಕ ಅಂದರೆ ತುಂಬ ಇಷ್ಟಪಡ್ತಾರೆ ಅವರು.
ಹ್ಮ್ ಹ್ಮ್
ಸ ಶೂಟಿಂಗ್ ಮುಗಿದ ತಕ್ಷಣ ಅವರು ಮನೆ ಒಳಗೆ ಸೇರ್ಕೊಂಡ್ಬಿಡ್ತಾರೆ. ಈ ಕೆಮ್ಮಣ್ಣುಗುಂಡಿಯಲ್ಲಿ ನಮ್ಮದು ಆಫೀಸ್ ಇದಿದೆ ಅಲ್ಲ, ಲಾಡ್ಜು, ಅಲ್ಲಿ ಸೇರ್ಕೊಂಡ್ಬಿಡ್ತಾರೆ.
ಹಾಂ
ಅವರಿಗೆ ಒಂದು ಡ್ರಾಮಾ ತೋರಿಸ್ತೀರಾ ನೀವು ಅಂತ ಕೇಳಿದ್ರು ನನಗೆ. ಅಯ್ಯೋ, ರಾಜ್ಕುಮಾರ್ ಅವರಿಗೆ ಡ್ರಾಮಾ ತೋರಿಸ್ತೀರಾ ಅಂದರೆ ಎಂಥ ಮಾತು.
ಹಾಂ ಹಾಂ
ಅದರಲ್ಲೂ ನನ್ನ ಇದು ಹೇಳ್ತೀನಿ, ನಾನು ಹಿಂದೆ ಇದು ಹವ್ಯಾಸಿ ಕಲಾವಿದರು ನಾವೆಲ್ಲ, ನಮ್ಮದೊಂದು ಟ್ರೂಪ್ ಇತ್ತು.
ಹಾಂ ಹಾಂ ಓಕೆ.
ಅವರು ಆ್ಯಕ್ಚುಲಿ ನಮ್ಮ ಡ್ರಾಮಾ ನೋಡಿದ್ದಾರೆ ಯಾರು, ಕಂಬೈನವರು.
ಕಂಬಯ್ಯನವರು.
ಹೌದು, ನೋಡಿಬಿಟ್ಟು ನನಗೆ ಕೇಳಿದರು ಅವರು, ಒಂದು ಒಂದು ಸಣ್ಣ ಡ್ರಾ ಒಂದು ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಒಂದು ಸ್ಟೇಜ್ ಮಾಡ್ತೀವಿ ನಾವು, ಒಂದು ರಾಜ್ಕುಮಾರ್ ಅವರಿಗೆ ಬೇಜಾರಾಗದಿದ್ದಂಗೆ ಒಂದು ಡ್ರಾಮಾ ತೋರಿಸೋಣ ಅಂತ ಹೇಳಿದರು.
ಹ್ಮ್
ಅವಾಗ ನನಗೆ ತುಂಬ ಖುಷಿಯಾಯಿತು. ನಮ್ಮ ಎಲ್ಲ ಕಲಾವಿದರಿಗೆ ಹೇಳಿದೆ, ಈ ಥರ ಹೋಗಿ ಕೆಮ್ಮಣ್ಣುಗುಂಡಿಯಲ್ಲಿ ಒಂದು ಡ್ರಾಮಾ ಮಾಡೋಣ ರೀ, ರಾಜ್ಕುಮಾರ್ ಎದುರಿಗೆ ಡ್ರಾಮಾ ಮಾಡೋದಂದ್ರೆ ಎಲ್ಲರೂ ಒಂದೇ ಒಂದು ಕೈಯಲ್ಲಿ ಒಪ್ಕೊಂಡ್ಬಿಟ್ರು.
ಹ್ಮ್
ಆಯಿತು ಅಂತೇಳಿ.
ಅದೇ ಒಂದು ದೊಡ್ಡ ಗ್ರೇಟ್ ಆಗ್ಬಿಟ್ಟಿರುತ್ತೆ ಆ ಟೈಮಲ್ಲಿ.
ಅವರು ಹೌದು, ನಿಜವಾಗ್ಲೂ ಹೌದು ಹೌದು.
ಅವಾಗ ಎಷ್ಟು ಅಣ್ಣ ನಿಮಗೆ ವಯಸ್ಸು?
ನನಗೆ ಚಿಕ್ಕ ಮೂವತ್ತು ಮೂವತ್ತಾರು ಇರ್ಬೋದೇನೋ,
ಏ ಇಲ್ಲ ರೀ, ಇಪ್ಪತ್ತ ನನ್ನ ಮದುವೆ ಹೊಸದಲ್ಲಿ ಇಪ್ಪತ್ತಾರು ಇಪ್ಪ ಮೂವತ್ತರ ಒಳಗೆ ಸರ್,
ಮೂವತ್ತು,
ಮೂವತ್ತರೊಳಗೆ.
ಮೂವತ್ತರ ಒಳಗೆ ಸರ್,
ಹೌದು
ಹಾಂ
ಮೂವತ್ತರ ಒಳಗೆ.
ಅಷ್ಟೇ.
ಹಾಂ
ಎಲ್ಲರೂ ಒಪ್ಕೊಂಡ್ರು. ಆಮೇಲೆ ಈಗ ಏನು ಮಾಡ್ತಾರೆ, ನನ್ನ ಹತ್ರ ಜೀಪ್ ಇತ್ತು.
ಜೀಪ್. ಹಾಂ,
ಆ್ಯಕ್ಚುಲಿ ತರೀಕೆರೆಯಲ್ಲಿ ಜೀಪು ತರೀಕೆರೆಯಲ್ಲಿ ನಂದು ಒಂದೇ ಆವಾಗ.
ಅವಾಗ ಅವಾಗ
ಆಮೇಲೆ ಎಲ್ಲ ಟೋಟ್ಲಿ ಲೆಕ್ಕ ಹಾಕಿದ್ರೆ ಒಂದು ಐದು ಕಾರೇನೋ ಇದ್ವು ಎಲ್ಲ ತರೀಕೆರೆ ಊರಲ್ಲಿ.
ಇಡೀ ತರೀಕೆರೆಯಲ್ಲಿ.
ಆಮೇಲೆ ಒಂದು ಆಟೋ ಇತ್ತು. ಆಟೋ ಅದು ನಾನು ಫಸ್ಟ್ ಆಟೋ ಇಟ್ಟಿದ್ದೆ ತರೀಕೆರೆಯಲ್ಲಿ ನಾನು.
ಹಾಂ ಹಾಂ.
ಅದಕ್ಕೆ ಹಿಂದ್ಗಡೆ ಒಂದು ಹೆಸರು ಹಾಕಿದ್ದೆ, ಪದ್ಮಾವತಿ ಅಂತೇಳಿ, ಊರಿಗೆ ಒಬ್ಬಳೆ.
ಊರಿಗೊಬ್ಳೆ ಪದ್ಮಾವತಿ ಅಂತ.
ಹೌದು.
ಓಕೆ.
ಹಾಗಾಗ್ಬಿಟ್ಟು ಅದೊಂದು ಆಟೋ ತರೀಕೆರೆನಲ್ಲೇ, ಇಡೀ ತರೀಕೆರೆನಲ್ಲೇ ಒಂದೇ ಒಂದು ಆಟೋ, ಅದು ನಮ್ಮದು.
ಹಾ.
ಅದಕ್ಕೆ ತುಂಬ ಜನರಿಗೆಲ್ಲ ಹೆಲ್ಪ್ ಮಾಡ್ತಿದ್ದೆ ನಾನು. ಈಗ ಹಾಸ್ಪಿಟ್ಲಲ್ಲಿ ಯಾರೋ ಸತ್ತರೂ ಕೂಡ ಹೆಣ ತಗೊಂಡೋಗಿ ಸಾಗಿಸೋದು, ಆಮೇಲೆ ಕೆಲವರು ಡೆಲಿವರಿಗೆ ಆಗ ಹೆಣ್ಮಕ್ಳಿಗೆ ಅಲ್ಲಿಂದ ಕರ್ಕೊಂಬರೋದು ಹಳ್ಳಿಯಿಂದ, ಈ ಇವೆಲ್ಲವೂ ನಾನು ಮಾಡ್ತಿದ್ದೆ.
ಹ್ಮ್.
ಅದಕ್ಕೆ ಆಟೋ ಒಂದೇ ಒಂದು ಮೂರು ನಾಲ್ಕು ವರ್ಷ ತರೀಕೆರೆಯಲ್ಲಿ ಒಂದೇ ಒಂದು ಆಟೋ ಓಡಿಸಿದ್ದೀನಿ ನಾನು.
ಆಟ ಓಡಿಸ್ತಾ ಇದ್ರಿ?
ನಾನಲ್ಲ, ನಮ್ಮ ಬಾವಮೈದ್ನ ಇದ್ದಾರಲ್ಲ ಪಾಂಡು ಅಂತೇಳಿ, ಅವನು ಓಡಿಸ್ತಿದ್ದ.
ಓಕೆ. ಹಾ.
ಹೀಗೆ ಜೀಪ್ ಕೂಡ ಅಷ್ಟೇ ಒಂದೇ ಇತ್ತು. ನಾನು ಈ ಡ್ರಾಮಾ ಎಲ್ಲ ಆರ್ಟಿಸ್ಟಿಗೆ ಕರ್ಕೊಂಡು ಕೆಮ್ಮಣ್ಣುಗುಂಡಿ ಹೋಗೊಂಬರ್ರು ಅಂಥೇಳಿ ನಮ್ಮ ಜೀಪಲ್ಲೇ ಹೋದ್ವಿ.
ಆ ಶೂಟಿಂಗ್ ನಡೀತಿದ್ದಿದ್ದು ಟೈಮಲ್ಲಿ?
ಶೂ ಹಾಂ ಅಲ್ಲ, ಆ ಶೂಟಿಂಗ್ ನಡೆಯೋ ಟೈಮ್ನಲ್ಲಿ ಒಂದು ಡ್ರಾಮಾ ಐದೂವರೆ ಗಂಟೆಗೆ ನಾವು ಕೆಮ್ಮಣ್ಣುಗುಂಡಿ ರೀಚ್ ಆದ್ವಿ. ಅಲ್ಲಿ ಕೆಮ್ಮಣ್ಣುಗುಂಡಿಯಲ್ಲಿ ನೋಡಿದರೆ ಸುಮಾರು ಒಂದು ಮೂವತ್ತು ನಲವತ್ತು ಜೀಪುಗಳು ಎಸ್ಟೇಟ್ನವ್ರದ್ದು ಎಲ್ಲ ಒಬ್ಬೊಬ್ಬರು ಬಾಡಿ ಓಪನ್ ಮಾಡಿದ್ದಾರೆ, ಟಾರ್ಪಲ್ ಓಪನ್ ಮಾಡಿದ್ದಾರೆ.
ಹಾಂ ಹಾಂ. ಹ್ಮ್.
ಇದೇನಿದು ಇಷ್ಟಕ್ಕೊಂದು ಜೀಪ್ ಬಂದಿದ್ದಾವಲ್ಲ, ಆಯಾ ರಾಜ್ಕುಮಾರ್ ಶೂಟಿಂಗ್ ನೋಡೋಕ್ಕೆ ಅಂತ ನಾನು ತಿಳಿದಿರೋದು ಆ್ಯಕ್ಚುಲಿ ಇದು.
ಓಕೆ. ಹಾಂ.
ಸರಿ, ಏಳು ಏಳುವರೆ ಅಷ್ಟೊತ್ತಿಗೆ ನಾವೆಲ್ಲ ಬಣ್ಣ ಹಚ್ಕೊಂಡು ಸಂಜೆ ಬೇಲೂರು ಕೃಷ್ಣಮೂರ್ತಿಯವ್ರದ್ದು ಸಾಹಿತಿ ಅಂತ ಒಂದು ಡ್ರಾಮಾ ಅದು, ಆ ಡ್ರಾಮಾ ಸ್ಟಾರ್ಟ್ ಮಾಡಿದ್ವಿ.
ಸಂಜೆ. ಹ್ಮ್ ಹ್ಮ್.
ಆವಾಗ ಎಲ್ಲ ಅಣ್ಣವರಿಗೆಲ್ಲ ಅಲ್ಲಿರೋದೇ ಚೇರೆಲ್ಲ ಹಾಕಿಬಿಟ್ಟು ಮುಂದ್ಗಡೆಗೇನೆ ರಾಜ್ಕುಮಾರ್ ಅವರು, ಆಮೇಲೆ ಪಾರ್ವತಮ್ಮ ಇವರೆಲ್ಲ ಕೂತ್ಕೊಂಡಿದ್ರು.
ಹ್ಮ್. ಹ್ಮ್. ಹ್ಮ್.
ಕೂತ್ಕೊಂಡು ತುಂಬ ಜನ ಹಳ್ಳಿಯವರೆಲ್ಲ ತುಂಬ ಜನ ಬಂದಿದ್ದರು. ಸರಿ, ನಾವು ಡ್ರಾಮಾ ಮಾಡಿದ್ವಿ. ಡ್ರಾಮಾ ನೋಡಿಕೊಂಡ್ರು ರಾಜ್ಕುಮಾರ್ರವರು ನಿಜವಾಗಲೂ ಆತ್ಮಪೂರ್ವಕವಾಗಿ ಒಪ್ಪಿದರು ಎಷ್ಟು ನಮ್ಮ ನಟನೆಗಳನ್ನು.
ಆ, ಇದು ಆ, ನಟನೆನ. ಹಾಂ.
ಎಲ್ಲರಿಗೂ ಆ ಕೈ ಹಿಡ್ಕೊಂಡು ಔಚ್ಕೊಂಡು ನಮಗೆ ಡ್ರಾಮಾ ಅಂದರೆ ತುಂಬ ಇಷ್ಟ ರೀ ಅಂಥೇಳಿ, ಇಷ್ಟು ಚೆನ್ನಾಗಿ ನೀವು ಡ್ರಾಮಾ ಮಾಡ್ತೀರಾ, ಇವೆಲ್ಲ ನಿಮಗೆ ನೀವು ದುಡ್ಡು ತಗೊಂಡು ಸ್ಟೇಜ್ ಮಾಡ್ತೀರಾ ಅಂತೆಲ್ಲ ಕೇಳಿದರು.
ಹ್ಮ್.
ಇಲ್ಲ, ನಾವು ಹವ್ಯಾಸಿ ಕಲಾವಿದರು, ಯಾರು ಕರೆದ್ರೂ ಹೋಗಿ ಮಾಡ್ತೀವಿ ಅಂತ ಹೇಳಿದಾಗ ಸುಮಾರು ಹೊತ್ತು ರಾಜ್ಕುಮಾರ್ ಅವರು ಪರಿಚಯ ಮಾಡಿಕೊಂಡ್ರು.
ಓಕೆ.
ಜೊತೆಗೆ ಕೆಮ್ಮನಗುಂಡಿಯಲ್ಲಿ ಕಂಬೈನವರು ನನ್ನ ಜೊತೆಯಲ್ಲೇ ಇದ್ದರು.
ಹಾಂ ಹಾಂ. ಹಾಂ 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 ಹಾಂ.
ಹಾಗೆ
ಇದು ಫೋ
ಇರಬೇಕಾದ್ರೆ ಒಬ್ಬರು ಏನು ಮಾಡಿದರು ಅಂದರೆ, ಒಬ್ಬರು ಅವರ ಡೈರೆಕ್ಟ್ರಲ್ಲಿ ಒಬ್ಬರು ಯಾರೋ ನಮ್ಮ ಜೀಪ್ ನೋಡಿದ್ದಾರೆ, ಹೊರಗಡೆ ಇರೋದು ನಮ್ಮ ಜೀಪ್ ನೋಡಿದರು ಅವರು.
ಒಂದು ನಿಮಿಷ. ಓ, ಎಲ್ಲ ಈ ಜೀಪ್ಗಳಿಂದ ಬಾಡಿ ಎಲ್ಲ ಬಿಚ್ಚಿದ್ರಲ್ಲ ಆ ಟೈಮಲ್ಲಿ?
ಹಾಂ ಹಾಂ ಹೌದು. ಅಲ್ಲಿ ಬಂದು ಅಣ್ಣರ ಹತ್ರ ಹೇಳ್ತಾಯಿದ್ರು. ಆಮೇಲೆ ಶಂಕರ್ ನಾಗು ಅಲ್ಲೇ ಇದ್ದರು ಪಾಪ, ಅವರು ಡ್ರಾಮಾ ನೋಡಿದರು. ಅವ್ರಿಗೆ ಡ್ರಾಮಾ ಅಹೋ ಶಂಕರ್ ನಾಗಿದ್ರು, ಆದರೆ ಅವ್ರಿಗೆ ಡ್ರಾಮಾದ ಮೇಲೆ ಅಂತ ಇಂಟ್ರೆಸ್ಟ್ ಇಲ್ಲ.
ಅವರು ಅವರು ಇದ್ರು.
ಅವರು ಅಂದರೆ ಥರ ಟೆಕ್ನಿಕಲ್ ಮೈಂಡ್ ಅಲ್ವಾ.
ಓಕೆ. ಹಾಂ.
ಆದರೆ ನೋಡಿದರು, ಏಯ್ ಚೆನ್ನಾಗಿ ಮಾಡ್ತೀರ್ರಿ, ನನಗೆ ಶೆಟ್ರೆ ಶೆಟ್ರೆ ಅಂತ ಕರಿತಿದ್ರು ಅವರು.
ಓಕೆ.
ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ರಿ ಶೆಟ್ರೆ, ನಾನು ನಿಮಗೆ ಒಂದು ಚಾನ್ಸ್ ಕೊಡ್ತೀನಿ, ನೀವು ಈ ಡ್ರಾಮಾದಲ್ಲಿ ಪಾತ್ರ ಮಾಡೋಕ್ಕೆ ಹೋಗಬೇಡಿ, ಶಂಕರ್ನಾಗ್ ಹೇಳಿದ್ರಿ ಕಣ್ರಿ, ನೀವು ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ತೊಗೊಳ್ತೀನಿ ನಿಮಗೆ, ಒಂದು ಡೈರೆಕ್ಷನ್ ಮಾಡಿ ನೀವು ಕ್ಲಿಕ್ ಆಗ್ತೀರಾ ಅಂತ ಹೇಳಿದರು ಪಾಪ.
ಓಕೆ. ಹ್ಞೂ. ಓಕೆ.
ನಿಜವಾಗ್ಲೂ ಇದು ನಮ್ಮ ಆತ್ಮಪೂರ್ವಕದಲ್ಲಿ ನಾನು ಹೇಳ್ತಿರೋದು, ಶಂಕರ್ನಾಗ್ ನನಗೆ ಅಷ್ಟು ಹೇಳಿದರು.
ಆ ಟೈಮಲ್ಲಿ ಹೇಳಿದ್ದು.
ಹೌದು, ನೀವು ಡ್ರಾಮಕ್ಕೆ ಬಣ್ಣ ಹಚ್ಕೊಳಕ್ಕೆ ಹೋಗಬೇಡಿ, ನೀವೊಂದು ಡೈರೆಕ್ಷನ್ನು ಅಸಿಸ್ಟೆಂಟಾಗಿ ನಾನೇ ತೊಗೊಳ್ತೀನಿ ನಿಮಗೆ ಅಂತಲೇ ಹೇಳಿದರು.
ಹಾಂ. ಹ್ಞೂ.
ಸರಿ ಅಂತ ನಾವು ಅದಕ್ಕೆ ಆಯಿತು ಅಂತ ಹೇಳಿದ್ವಿ ಅಷ್ಟೇ.
ಅವೆಲ್ಲ ಹುಡುಗರು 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 ಅವು ಹುಡುಗ ಬುದ್ಧಿ.
ಹಾಂ, ಹುಡುಗ ಬುದ್ಧಿ.
ಹ್ಞೂ ಹೌದು.
ಹಾಂ.
ಅವನು ಬಂದು ಅಲ್ಲಿ ಶಂಕರ್ನಾಗ್ ಹತ್ರ ಆಮೇಲೆ ಇವ್ರ ಹತ್ರ ಹೇಳ್ತಿದ್ದ, ಏ ಒಂದು ಜೀಪು ತುಂಬ ಚೆನ್ನಾಗಿದೆ, ಸಣ್ಣ ಜೀಪು ಅಂತ ಹೇಳಿದರು.
ಯಾವ ಫಿಲಮ್ ಶೂಟಿಂಗ್ ಅದು?
ಅಪೂರ್ವ ಸಂಗಮ.
ಅಪೂರ್ವ ಸಂಗಮ.
ಹಾಂ
ಹಾಂ ಹಾಂ ಹಾಂ. ಅಂದರೆ ಓ, ಅದರಲ್ಲಿ ಶಂಕರ್ ನಾಗ್ ಅವರು ಅಣ್ಣ ಆ ರಾಜ್ಕುಮಾರ್ ಫಿಲಮಲ್ಲೂ ಇಬ್ರು ಇದ್ರು.
ನಮ್ಮ ರಾಜ್ಕುಮಾರ್ ಇಬ್ರು, ಹೌದು, ಇಬ್ರು ಇದ್ದಾರೆ ಹಾಡಲ್ಲಿ,
ಹೌದೌದು ಹೌದು ಹೌದು
ಹಾಂ,
ಹಾಡಲ್ಲಿ ಬರುತ್ತೆ.
ಹೌದು.
ಹೌದು.
ಆಮೇಲೆ ಅದು ಯಾವ ಜೀಪು ಅಂತೇಳಿಬಿಟ್ಟು ಮತ್ತೆ ಕೇಳಿದರು. ಆವಾಗ ಕಂಬೈನವರು ಅಂತ ಹೇಳಿದರು, ಆ ಸಣ್ಣ ಚೋಟಾ ಜೀಪಲ್ಲೇನ್ರಿ ಇವ್ರದ್ದೇ ಕಣ್ರಿ ನಮ್ಮ ಜನಾರ್ದನ್ ಅವ್ರದ್ದು, ಯಾಕೆ ಅಂತ ಕೇಳಿದರು.
ಹಾಂ ಹಾಂ
ಅವ್ರಿಗೊಂದು ಸ್ವಲ್ಪ ಅವ್ರು ಡೈರೆಕ್ಟ್ರ್ ಇದ್ದವರು ಮಾತಾಡಿಸ್ಬೇಕಿತ್ತು ಅಂತೇಳಿ.
ಹಾಂ.
ಸರಿ ಆಯಿತು ಅಂತೇಳಿದರು. ಅವರಿಗೆ ಕನ್ನಡ ಬರಲ್ಲ,
ಹ್ಞೂ.
ತಮಿಳು. ನನಗೆ ನನಗೆ ಸ್ವಲ್ಪ ತಮಿಳು ಬರ್ತಿತ್ತು.
ತಮಿಳು. ಹಾಂ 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 ಹಾಂ.
ಅವ್ರು ಕೇಳಿದರು ನನಗೆ, ಜೀಪು ಒಂದು ಎಂಟು ದಿನ ಮತ್ತು ಶೂಟಿಂಗ್ ಬೇಕು ಕೊಡ್ತೀರಾ ಹಾಂ ಅಂತ ಕೇಳಿದರು.
ಬಾಡಿಗೆಗೆ. ಹಾಂ.
ಯಾ ಏನು ಶೂಟಿಂಗು ಅಂತ ಕೇಳಿದೆ. ಅಣ್ಣವ್ರು ಕೂತ್ಕೊಂಡು ಒಂದು ಹಾಡು ಶೂಟ್ ಮಾಡಿ ಶೂಟಿಂಗ್ ಮಾಡ್ತೀವಿ ಅಂತ ಹೇಳಿದರು.
ಅದೇನಕ್ಕೆ ಅದು ನಿಮ್ಮದೇ ಒಂದು ಜೀಪನ್ ಕೇಳಿದ್ರು ಅನ್ನಂಗೆ?
ಅದು ಛೋಟಾ ಜೀಪು, ಇದು ಬಾಡಿ ಫುಲ್ ಬಾಡಿ ಇಲ್ಲ ಅದಕ್ಕೆ.
ಓ, ಶಾರ್ಟ್ ಚಾರ್ಸಿ.
ಹೌದು, ಶಾರ್ಟ್ ಚಾಸಿ.
ಹಾಂ
ಆವಾಗ ಅಷ್ಟೊತ್ತಿಗೆ ಶಂಕರ್ನಾಗ್ ಬಂದರು.
ಹಾಂ.
ಏ ಬಾ ನೋಡ್ಕೊಂಬರೋಣ ಯಾವ ಜೀಪು ಅಂಥೇಳಿ ಬಂದರು.
ಕತ್ಲೆಲ್ಲೇ?
ಕತ್ಲೆ ಅಲ್ವಾ, ಅಲ್ಲೆಲ್ಲ ಲೈಟ್ ಇತ್ತಲ್ಲ.
ಅದೇ ಆ, ಸಂಜೆ ನಿಮ್ಮ ನಾಟಕ ಟೈಮಲ್ಲಿ.
ಹಾಂ ಹೌದು ಹೌದು, ಒಂಬತ್ತು ಒಂಬತ್ತುವರೆಗೆ ಅದು.
ಓಕೆ.
ಆ ಶಂಕರ್ನಾಗ ಬಂದರು. ಏನು ಶೆಟ್ರೆ ನೀವು ಯಾವ ಊರವರು? ಈ ಥರ ನಮ್ಮದು ಕುಮಟಾ ಕಡೆ ರೀ ಅಂತ ಹೇಳಿದೆ.
ಹಾಂ
ಅದು ಓ ಶೆಟ್ರು ಹಾಂ ಅಂತ ಹೇಳಿದ್ರು.
ಹಾಂ.
ಶೆಟ್ರೆ ಶೆಟ್ರೆ ಅಂತಲೇ ಶುರು ಮಾಡಿದ್ರು. ಕೊನೆಗೆ ಎಂಟು ದಿನ ಹತ್ತು ದಿನ ತನಕ ಶೆಟ್ರೆ ಶೆಟ್ರೆ ಅಂತಿದ್ರು.
ಓಕೆ.
ಓ ಶೆಟ್ರೆ ಬನ್ನಿ ನೋಡೋಣ ನಿಮ್ಮ ಜೀಪು, ಏನೋ ನಮ್ಮ ಡೈರೆಕ್ಟ್ರು ತುಂಬ ಖುಷಿಪಟ್ಟಿದ್ದಾರೆ. ಜೀಪ್ ನೋಡಿ ಅವರು ಅಲ್ಲಿ ಕೀ ಕೊಡಿ ನೋಡೋಣ ಎಷ್ಟು ಚೆನ್ನಾಗಿದೆ ಜೀಪು ಅಂತೇಳಿ ಸ್ಟಾರ್ಟ್ ಮಾಡಿ ಒಂದು ರೌಂಡ್ ಸುಮ್ಮನೆ ಹೋಗಿ ಬಂದರು.
ಓಕೆ.
ಶಂಕರ್ನಾಗು ತುಂಬ ಸೋಷಿಯಲಿ ಮ್ಯಾನ್ ನಿಜವಾಗ್ಲು ಶಂಕರ್ನು. ಆವಾಗ ಆ ಅವ್ರು ಬಂದು ಹೇಳಿದರು, ಆ ತುಂಬ ಚೆನ್ನಾಗಿದೆ ಜೀಪು, ಅಲ್ಲ ಭಾರಿ ಹೇಳಿ ಮಾಡಿಸಿದಂಗಿದೆ ಅಂತ ಹೇಳಿದರು ಬಂದು.
ಅವ ಯಾವ ಮಾಡೆಲ್ ಅದು ಜೀಪ್ ಅದು?
ಅದು ತುಂಬ ಹಳೇದು ಕಣ್ರಿ, ನಾನು ಯಾವುದೋ ಆಕ್ಷನಲ್ಲಿ ತಗೊಂಡಿರೋದದು.
ಹೌದಾ? ನೀವೇ ಆಕ್ಷನ್ ಅಂತ ತಗೊಂಡಿದ್ದ ಅದನ್ನ?
ಹೌದು,
ಆವಾಗ ರಿಪೇರಿ ಮಾಡೋರು ಯಾರೂ ಇರಲಿಲ್ಲ ರೀ, ಇವರೇ ಮಾಡೋರು.
ಹೌದು,
ಓಕೆ,
ಅದು ಎಲ್ಲದೂ ರಿಪೇರಿ ಇವರೇನೆ.
ಅದು ಅದು
all in one
ಹೌದು.
ಹ್ಞೂ ಹೌದು.
ಪ್ಯಾಕೇಜ್. Okay.
ಕೊನೆಗೆ ಅದು ಏನಾಯಿತು ಅಂದರೆ, ನಾಳೆ ಬೆಳಗ್ಗೆನೇ ಬೇಕು ಜೀಪು ಅಂತ ಕೊನೆ ಅಣ್ಣಾರು ಹತ್ರ ಹೋದ್ವಿ.
ಅಂದರೆ ಶೂಟಿಂಗಿಗೆ.
ಶೂಟಿಂಗಿಗಲ್ಲ, ಅದೇ ದಿವಸ ರಾಜ್ಕುಮಾರ್ ಅವರಿದ್ದರು. ಏ ಚೆನ್ನಾಗಿದೆ ಒಂದು ಜೀಪ್, ಅವರು ಅವರು ನೋಡೋಕ್ಕೆಲ್ಲ ಬಂದಿಲ್ಲ ರಾಜ್ಕುಮಾರ್ ಅವರು.
ಹಾಂ ಹಾಂ. ಓಕೆ.
ನೀನು ಹೇಳಿದ ಮೇಲೆ ಆಯಿತು ಒಳ್ಳೆ ಜೀಪ್ ಇದೆ ಅಂತಲ್ಲ, ಇಷ್ಟಕ್ಕೊಂದು ಜೀಪ್ ಇತ್ತಲ್ಲ ಅದಕ್ಕಿಂತ ಚೆನ್ನಾಗಿದೆಯಾ ಅದು, ಹಳೆ ಜೀಪು ಚೆನ್ನಾಗಿದೆ ಅಂತ ಹೇಳಿದ್ರು.
ಹಾಂ. ಓಕೆ.
ಆಯಿತು ಅಂಥೇಳಿ ಒಪ್ಕೊಂಡಿದ್ರು. ನಿಮಗೆ ಎಷ್ಟು ಅಂತ ಬಾಡಿಗೆ ಕೊಡ್ತೀವಿ ಅಂತ ರಾಜ್ಕುಮಾರ್ ಅವರು ಸಣ್ಣ ಧ್ವನಿಯಲ್ಲಿ ಮಾತಾಡಿದರು.
ಹಾಂ.
ನಾನೇ ಮಾಡಿದೆ, ಸುಮ್ಮನೆ ಹಿಂಗೆ ನಮಸ್ಕಾರ ಮಾಡಿದೆ ಅವರಿಗಷ್ಟೇ, ಇನ್ನೇನು ಮಾತಾಡಿಲ್ಲ.
ಓಕೆ.
ಸರಿ, ಹಂಗಾರೆ ಬೆಳಿಗ್ಗೆನೇ ಬೇಕು. ಅದು ಪೆಟ್ರೋಲ್ ಜೀಪ್, ಹಾಂ, ಅದು ಲೆಫ್ಟ್ ಹ್ಯಾಂಡು, ಹಾಂ ವಿಲೀಸ್ ಲೆಫ್ಟ್ ಹ್ಯಾಂಡ್.
ಓಕೆ. ವಿಲ್ಲಿ ವಿಲ್ಲೀಸ್. ಹಾಂ.
ಹೌದು. ನಾವು ತರೀಕೆರೆಗೆ ಬಂದು ಬೆಳಿಗ್ಗೆನೇ ಟ್ಯಾಂಕ್ ಫುಲ್ಲು ಮಾಡಿ ಗಾಡಿ ತಗೊಂಡೋಗಿ ಕೆಮ್ಮನಗುಂಡಿಯಲ್ಲಿ ಎಂಟ್ರಾಗ್ತಿದ್ದಂಗಲೇ ಒಂದು ಏಳು ಎಂಟು ಜನ ದೊಡ್ಡ ದೊಡ್ಡ ಪ್ಲಾಂಟರ್ಸು ನಮಗೆ ಅಟ್ಯಾಕ್ ಮಾಡಿದರು.
ಯಾಕೆ?
ಏನು ರಾಜ್ಕುಮಾರ್ ಶೂಟಿಂಗಿಗೆ ಜೀಪ್ ಕೊಡ್ತೀರಾ ನೀವು?
ಓ, ನೀವು ಜೀಪ್ ಕೊಡ್ತಾ ಇದ್ದೀರಾ ಅಂತ
ಹೌದು, ನಿನ್ನೆ ಬಂದಿದ್ವಲ್ಲ, ನಾವೇ ಡ್ರಾಮಾ ಮಾಡಿದವರು ನಾವೇನೆ.
ಅಷ್ಟು ಜಲ್ದಿ ಸುದ್ದಿ ಎಲ್ಲ ಮುಟ್ಕೊಂಡಿತ್ತು.
ಅಲ್ಲೇ ಅವರೆಲ್ಲ ಅಲ್ಲೇ ಇದ್ದಾರೆ, ಅಲ್ಲೇ ಇದ್ದರು.
ಓ, ಅಲ್ಲೇ ಇದ್ರು.
ಹ್ಞೂ.
ಓಕೆ.
ಅವಾಗ ಏನಾಯಿತು ಅಂದರೆ, ಅವರು ನೀವು ವಾಪಸ್ ಹೋಗ್ಬೇಕು ಕಣ್ರಿ, ನಾವು ಎಂಟು ದಿನದಿಂದ ಕಾಯ್ತಿದ್ದೀವಿ ರಾಜ್ಕುಮಾರ್ ಅವ್ರಿಗೆ ಜೀಪು ಕೊಡಬೇಕು ನಮ್ಮ ಹಾಡಿಗೆ ಅಂತೇಳಿ ಅವರೆಲ್ಲ ನಮಗೆ ಕೇಳಿದರು. ಕಂಬೈನವರು ಜೀಪು ಬೇಕು, ಒಂದು ಒಂದು ಜೀಪ್ ಬೇಕು ಅಂತೇಳಿ. ನಾವೆಲ್ಲರೂ ಬಂದಿದ್ದೀವಿ ಸೆಲೆಕ್ಷನ್ ಮಾಡೋಕ್ಕೆ, ನೀವು ನಿನ್ನೆ ಬಂದು ಅವ್ರಿಗೆ ಜೀಪ್ ಕೊಡ್ತೀರಾ ಅಂತ ನಮಗೆ ಜೋರೇ ಮಾಡ್ತಿದ್ದಾರೆ.
ಹಾಂ, ಫುಲ್ ಧಮ್ಕಿ.
ನಾನು ನಾನು ಒಬ್ಬನೇ, ನಮ್ಮ ಭಾವನೆಂಟ ಒಬ್ಬ ಇಬ್ಬರೇ ಜೀಪಲ್ಲಿರೋದು. ಹಣ ಕೈ ಮುಗಿತೀನಿ, ನಾವು ಹೋಗ್ತೀವಿ, ನಮಗೆ ಜೀಪು ಕೊಡೋದು ಬೇಡ ಅಂತ ಹೇಳಿದ್ವಿ. ಆವಾಗ ಅವ್ರು ಕೇಳಬೇಕಲ್ಲ, ಅಲ್ಲಿ ಹೋಗಿ ಹೇಳ್ರಿ ನಾನು ಬರೋಲ್ಲ ಅಂತ ಹೇಳ್ರಿ ಅಂತ ಹೇಳಿದರು.
ಓಕೆ. ಹಾಂ,
ಸರಿ, ಅಲ್ಲಿ ಹೋದ್ವಿ. ಈ ಥರ ನಮಗೆ ಕೆಲವರು ಜೀಪು ಇವರೆಲ್ಲ ದೊಡ್ಡ ದೊಡ್ಡ ಪ್ಲಾಂಟರ್ಸ್ ಎಲ್ಲ ಈ ಥರ ಮಾಡಿದರು, ಏನು ಮಾಡಬೇಕು ಅವರಿಗೆಲ್ಲ ನಾವು ಹೇಳ್ತೀವಿ ಬಿಡ್ರಿ ಅಂತೇಳಿ ಶಂಕರ್ ನಾನು.
ಹರಾಜ್ ಮಾಡ್ತಿದ್ದಾರೆ. ಹಾಂ ಹಾಂ. ಓಕೆ.
ಹೇಳ್ತೀವಿ ಬಿಡ್ರಿ. ರೇ ಈ ಜೀಪ್ ಚೋಟಾ ಜೀಪ್ ಇದೆ, ಇಂಥ ಜೀಪ್ ಇದ್ರೆ ನಿಮ್ಮದೇ ಜೀಪ್ ತಗೊಂಡು ಹೋಗ್ತೀವಿ, ಆ ಲಾಂಗ್ ಚಸ್ಸಿ ಜೀಪು ಜೀಪ್ ಬೇಕಾವುದು, ನಿಮಗೆಲ್ಲ ರಿಕ್ವೆಸ್ಟ್ ಮಾಡಿದ್ದು ನಿಜ ಅಂತೆಲ್ಲ ಹೇಳಿದ್ರು.
ಹ್ಮ್
ಪಾಪ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು ಇವರು ಶಂಕರ್ ನಾಗ್ ಅವರು.
ಶಂಕರ್ ನಾಗ್ ಅವರು.
ಆಯಿತು ಅಂಥೇಳಿ ಒಬ್ಬವನು ಏನು ಮಾಡ್ದ, ಒಂದ ನೋಡಿ ನಮ್ದು ನಂಬರ್ ಬೋರ್ಡ್ ನಮ್ದು ಹಾಕಬೇಕು ಅಂತ ಹೇಳ್ದ.
<laughs>
ಅಪ್ಪ ಜೀಪೇ ನಿಮ್ದು ಹಾಕಿ ಪರವಾಗಿಲ್ಲ, ನಿಮ್ಮ ಸೊ ಜೋರು ಮಾಡಿಬಿಟ್ರು ಕಣ್ರಿ ನಮಗೆ ಸಿಕ್ಕಾಬಟ್ಟ.
ಆ,
ಆಮೇಲೆ ಬಿಚ್ಚಿದ್ರು, ಎಲ್ಲ ಇರುತ್ತೆ ಅವ್ರ ಹತ್ರ, ಪೇಂಟ್ ಕೂಡ ಮಾಡಿಬಿಡ್ತಾರೆ ಯೂನಿಟ್ ಹತ್ರ, ಈ ರಾಜ್ಕುಮಾರ್ ಯೂನಿಟ್ ಇದೆಯಲ್ಲ, ಹೌದು, ಪಟ ಪಟ ತೆಗೆದ್ರು, ಬೋರ್ಡ್ ತೆಗೆದ್ರು, ಅವರು ಬೋರ್ಡ್ ಹಾಕಿದರು,
ಆ. ಓ, ಇದು ಶೂಟಿಂಗ್ ಯೂನಿಟ್ ಅಲ್ಲಿ. ಅವ್ರ ಬೋರ್ಡ್ ಅಂದ್ರೆ number number plate.
number plate number plate ಅವ್ರದ್ದು ಹಾಕಿದರು. ನಮ್ಮ ನಂಬರ್ ಕಾಣಬೇಕು ಅಂತ ಅವರು ಇದು ಶೂಟಿಂಗ್ನಲ್ಲೇ ಹೇಳಿದರು, ನಮ್ಮ ಈ ನಂಬರ್ ಕಾಣಬೇಕು ಅಂತ ಹೇಳಿದರು ಅವರು.
ಯಾವ ನಂಬರ್ ಹಾಕಿದ್ರು ಅವರು? ಅಂದ್ರೆ ಈ ಈ ನಂಬರ್ ತೆಗೆದು ಅವ್ರ ನಂಬರ್ ಹಾಕೊಂಡಿದ್ರು.
ಈ ನಮ್ಮ ನಂಬರ್ ಇದೆಯಲ್ಲ, ಈ ನಂಬರ್ ತೆಗೆದ್ರು ಅವರು, ಈಗ ತೆಗ್ದಿಲ್ಲ, ಅದ್ರ ಮೇಲೆ ಅವ್ರದ್ದು ನಂಬರು ಹಾಕಿದ್ರು, ಯಾರೋ ಒಬ್ಬ ದೊಡ್ಡ ಪ್ಲಾಂಟ್ರ್ ಅಂತವರು.
ಹಾ ಹಾ ಅವ್ರ ನಂಬರ್ನ ಇದು ಮಾಡಿದ್ರು. ಹಾ ಹಾ
ಸರಿಯಪ್ಪ ಅಂತ ಹೇಳಿದೆ ನಾನು, ನೀವು ನಂಬರಿಂದ ನಮಗೇನು ಇಂಪಾರ್ಟೆಂಟ್ ಅಲ್ಲಲ್ಲ ಅಂಥೇಳಿ ಶೂಟಿಂಗ್ ಆಯಿತು.
ಅಲ್ವಾ?
ಎಷ್ಟು ಎಂಟು ಹತ್ತು ದಿನ ಶೂಟಿಂಗ್ ರೀ, ಎಷ್ಟು ಚೆನ್ನಾಗಿತ್ತು ಅಂದರೆ ನನಗೂ ಯೂನಿಟ್ ಒಳಗೆ ಸೇರಿಸ್ಕೊಂಡಿದ್ರು ಅವರು.
ಓಕೆ.
ನೀವು ಇರಿ, ಏನಾದ್ರು ಜೀಪ್ ಹಳೇದು ಏನಾದ್ರು ಹೆಚ್ಚು ಕಮ್ಮಿ ಆದರೆ ಬೇಕಾಗುತ್ತೆ ಅಂಥೇಳಿ ಇಟ್ಕೊಂಡ್ರು.
ಹಾ ಹಾ
ಅದರಲ್ಲಿ ಒಂದು ಅವರಿಗೆ ಮಾಡ್ಲಿಕ್ಕೆ ಬಂದೇ ಇಲ್ಲ, ಬರೀ ಜೀಪ್ ಬರುತ್ತೆ, ಅದಕ್ಕೆ ಒಂದು ಮ್ಯೂಸಿಕ್ಕು ತಾರಾರಂ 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 ಅಂತ ಒಂದು ಮ್ಯೂಸಿಕ್ಕು, ಅಷ್ಟೊತ್ತಿಗೆ ಆ ಜೀಪೇ ಬರುತ್ತೆ.
ಏನು? ಹಾ ಹಾ
ಅವನು ಶಂಕರ್ ನಾಗು ಹೀಗೆ ಮಾಡ್ತಾನೆ, ಆ ಜೀಪ್ ಬರ್ತಾ ಇರುತ್ತೆ, ಯಾರೂ ಡ್ರೈವರ್ ಇರೋಲ್ಲ.
ಹಾ ಹಾ ಹಾ
ಆವಾಗ ಅವ್ರಿಗೆ ಅದನ್ನು ಮಾಡ್ಲಿಕ್ಕೆ ಬಂದಿಲ್ಲ ಯಾರಿಗೂ. ನಾನು ಮಾಡ್ತೀನಿ ನಾನು, ಇದು ಏನು ಮಾಡಬೇಡಿ ನೀವು, ಡೌನಲ್ಲಿ ಇದೆ ಅಲ್ಲ, ನಿಮ್ಮ ಗೇರಿಗೆ ಹಾಕಿ, ನೀವು ಗೇಜಿಗೆ ನೀವು ಅವರು ದೊಡ್ಡದಾಗಿ ವಿಷಲ್ ಹಾಕ್ತಾರೆ, ಆ ವಿಷಲ್ ಹಾಕಿದ ತಕ್ಷಣ ಜೀಪು ನೀವು ಕ್ಲಚ್ ಒತ್ತಿ, ಆಮೇಲೆ ನೀವು ಏನು ಮಾಡಿ ಅಲ್ಲಿ ಮತ್ತೊಂದು ಸಲ ವಿಷಲ್ ಹಾಕಿದ್ರೆ ಕ್ಲಚ್ ಬಿಟ್ಬಿಡಿ, ಜೀಪ್ ನಿಲ್ಲುತ್ತೆ ಅಂತ ಹೇಳಿದರು.
ಹಾ ಹಾ ಹಾ
ಅದು ಒಂದು ಕೆಲಸ ಮಾಡಿ ನೀವೇ ಮಾಡಿಬಿಡಿ ಅಂಥೇಳಿ ಆ ಜೀಪೊಳಗೆ ನನಗೆ ಮಲಗಿಸಿ,
ಹಾ ಇದರಲ್ಲಿ ಡೌನಲ್ಲಿ.
ಹ್ಞೂ ರೀ ಅಲ್ಲಿದ್ದೆ ನಾನು, ಅದರಲ್ಲಿದ್ದೆ. ಒಂದು ಒಂದು ಸಲ ಈ ಕೈ ಸ್ಟೇರಿಂಗಿಗೆ ಕೈ ಕಾಣ್ತು, ಕಟ್ ಮಾಡಿದ್ರು ಅದನ್ನು, ಕೈ ಕಾಣುತ್ತೆ ಹಂಗೆ.
ಹಾ, ಒಟ್ನಲ್ಲಿ ನೀವು ಮಲಗಿದ್ರಿ.
ಹ್ಞೂ ಅಲ್ಲಿ ಅಡ್ಡ ಮಲಗಿ ಕೊನೆಗೆ ಅದೇ ಮಾಡಿದೆ ನಾನು. ಈಗ ಫಸ್ಟ್ ಗೇರಲ್ಲಿ ಹಾಕಿ ಅವರು ಶಿಲ್ಪಿ ಹೊಡಿತಾರೆ ಜೋರಾಗಿ, ಆವಾಗ ಬರುತ್ತೆ ಅದನ್ನು ಇದು ಡ್ಯಾನ್ಸ್ ತಾರಾರಂ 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 ಅಂತೇಳಿ ಆ ಜೀಪ್ ಬರುತ್ತೆ.
ಹಾ ಹಾ
ಆವಾಗ ಇನ್ನೂ ವಿಷಲ್ ಹೊಡೆದ ತಕ್ಷಣ ಏನು ಮಾಡ್ಬೇಕಂದ್ರೆ, ಆವಾಗ ಶಂಕರ್ನಾಗ್ ಏನು ಮಾಡ್ತಾನೆ, ಬಂದು ಕುತ್ಕೊಂಡ್ಬಿಡ್ತಾನೆ, ಸ್ಟೇರಿಂಗ್ ಇಟ್ಕೊಂಡು ಕುತ್ಕೊಳ್ತಾನೆ.
ಓ, ಗಾಡೀಲಿ ಯಾರು ಇಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ಖಾಲಿ ಗಾಡಿ ಡ್ರೈವರ್ ಇಲ್ಲದೆ ಬರ್ತಾ ಇದೆ.
ಹಾಂ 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 ಹೌದು, ಅವನು ಬೇಕಾ ಹಿಂಗೆ ನೋಡ್ಕೊಂಡು ನೋಡ್ಕೊಂಡು
ಆ ಓಡ್ ಬಂದು ಹತ್ತುತ್ತಾನೆ.
ಓಡ್ ಬಂದು ಹತ್ತದು. ಆ ಹತ್ತ ಸೀನು.
ಹತ್ತಾನೆ ಹತ್ತಾನೆ.
ಓಕೆ.
ಆವಾಗ ಜೀಪ್ ನಿಲ್ಲುತ್ತೆ, ಜೀಪ್ ನಿಲ್ಲುತ್ತೆ.
ಓಕೆ.
ಅದೊಂದು ಒಂದು ಮೂರ್ನಾಲ್ಕು ಶಾಟ್ ಒಳಗೆ ಓಕೆ ಆಯಿತು ಅದನ್ನು.
ಸೀನು. ಹಾಂ ಹಾಂ
ಆಮೇಲೆ ತುಂಬ ಚೆನ್ನಾಗಿ ಮಾಡಿದಿರಿ ಶೆಟ್ರೆ ಅಂತ ಹೇಳಿದರು ಅವರು. ಈ ಡ್ರಾಮಾ ನೋಡ್ತಾ ನೋಡ್ತಾ ಡಾಕ್ಟರ್ ತಿಪ್ಪೇಸ್ವಾಮಿ ಅಂತೇಳಿ ತರಿ ತರೀಕೆರೆಯಲ್ಲಿ ಅವರು ಎಮ್ ಬಿ ಬಿ ಎಸ್ ಮಾಡ್ಕೊಂಡು ಬಂದವರು, ಈಗಲೂ ಇದ್ದಾರೆ, ಚಿತ್ರದುರ್ಗದಲ್ಲಿದ್ದಾರೆ.
ಓಕೆ. ಹಾಂ ಹಾಂ
ಅವರು ಈ ಕಲೆ ಅಂದರೆ ತುಂಬ ಇಷ್ಟಪಡ್ತಿದ್ರು ಅವರು. ಅವರಿಗೆ ಡ್ರಾಮಾಕ್ಕೆ ಇದು ಬಣ್ಣ ಗಿಣ್ಣ ಹಚ್ಚಕ್ಕೆ ಬರ್ತಿರ್ಲಿಲ್ಲ, ಅವರಿಗೆ ಆ್ಯಕ್ಟಿಂಗ್ ಬರ್ತಿರ್ಲಿಲ್ಲ.
ಓಕೆ.
ನನಗೆ ತುಂಬ ಕ್ಲೋಸ್, ನಮಗೆಲ್ಲ ತುಂಬ ಕ್ಲೋಸ್ ಫ್ರೆಂಡ್ ಅವರು ಡಾಕ್ಟ್ರು.
ಒಳ್ಳೆ ವೀಕ್ಷಕರು.
ಹೌದು.
ಹಾಂ
ಆಮೇಲೆ ಎದುರಿಗೆ ಕೂತ್ಕೊಂಡು ನೋಡ್ತಾ
ವೀಕ್ಷಕರು ಹೌದು.
ಹಾಂ
ನೋಡ್ತಾ ನನ್ನ ನನಗೆ ಕೊನೆಗೆ ಗ್ರೀನ್ ರೂಮಿಗೆ ಕರ್ಕೊಂಬಂದು, ಲಾಸ್ ಒಳ್ಳೆಯ ಮಗನೇ, ಅದು ಎಂಥ ಡ್ರಾಮಾ, ಎಂಥ ಆ್ಯಕ್ಟಿಂಗ್ ಮಾಡ್ತೀಯಲ್ಲೋ ನೀನು,
ಅಳಿಸ್ಬಿಟ್ಟಿಯಲ್ಲ.
ಅಳಿಸ್ಬಿಟ್ಟು.
ಅಳಿಸ್ಬಿಡ್ತೀಯಲ್ಲೋ ಜನಗಳಿಗೆ ಅಂತ ಪಾಪ ಹೇಳೋರು. ಇವತ್ತು ಅವರು ಇದ್ದಾರೆ, ತಿಪ್ಪೇಸ್ವಾಮಿ ಅಂತೇಳಿ.
ಓಕೆ. ಬಹುಶಃ ಈ ವಿಡಿಯೋ ಬಂದ್ಮೇಲೆ ನೋಡಿದ್ರೆ ಅವರು ನಗಾಡ್ತಿರ್ತಾರೆ.
ತುಂಬಾ ನಿಜವಾಗ್ಲೂ ಸರ್.
ನಿಜವಾಗ್ಲೂ ಇವಾಗ ಇ ಎನ್ ಟಿ ಆಗಿದ್ದಾರೆ ಅವರು.
ಓಕೆ.
ಹಾಂ ಹೌದು, ಚಿತ್ರ ಚಿತ್ರದುರ್ಗದಲ್ಲಿದ್ದಾರೆ.
ಚಿತ್ರದುರ್ಗದಲ್ಲಿದ್ದಾರೆ.
ಹ್ಞೂ. ಹೀಗೆ ಕೊನೆಗೆ ಶೂಟಿಂಗ್ ಎಲ್ಲ ಆಯಿತು. ಎಂಟು ದಿನ ಬೇರೆ ಬೇರೆ ಏನೇನೋ ಅವರೆಲ್ಲ ಲೊಕೇಶನ್ ನೋಡಿಕೊಂಡು ಇದೆಲ್ಲ ಮಾಡ್ಕೊಂಡ್ರು. ಶಂಕರ್ನಾಗೆಲ್ಲ, ರಾಜ್ಕುಮಾರ್ ಅವರು ಅಷ್ಟೇ ತುಂಬ ನಮಗೆಲ್ಲರಿಗೂ ಊಟಕ್ಕೆಲ್ಲ ಊಟಕ್ಕೆ ಕೂರಿಸ್ಕೊಂಡು ಅವರೊಂದು ರೌಂಡ್ ಹೊಡಿತಾ ಇರ್ತಿದ್ರು. ಅದು ನೋಡಿ ನನಗೆ ಖುಷಿಯೋ ಖುಷಿ.
ಹ್ಮ್
ಹೀಗೆ ಅವ್ರದ್ದೊಂದು ಒಳ್ಳೆ ಮಾತಿದೆ, ಊಟ ಮಾಡ್ಬೇಕಾರೆ ಹಾಂ ಜಮಾಯಿಸಿ ಜಮಾಯಿಸಿ, ಆ ಥರ ರಾಜ್ಕುಮಾರ್ ಅವರದ್ದು ಒಂದು ಮಾತು ಇವತ್ತು ಜ್ಞಾಪಕ ಇದೆ ನನಗೆ.
ಹ್ಮ್ ಓಕೆ.
ಎಲ್ಲರಿಗೂ ಹೇಳ್ತಿದ್ರು ಊಟ ಮಾಡ್ಬೇಕಾರೆ ಹಾಂ ಜಮಾಯಿಸಿ ಜಮಾಯಿಸಿ ಅಂತಿದ್ರು.
ಅವ್ರದ್ದೇ ಪ್ರೊಡಕ್ಷನ್ ಹೌಸ್.
ಹೌದು ಹೌದು.
ಹಾಂ
ಹೀಗೆ ಅವ್ರು ಸುಮ್ಮನೆ ಒಂದು ಆ ಜೀಪಲ್ಲಿ ಒಂದು ರೌಂಡ್ ಹೊಡಿತಾ ಇರ್ತಿದ್ರು.
ನಾವು ಹೋಗಿ ನಾವು ಅವ್ರ ಜೊತೆ ಊಟಕ್ಕೆ ಹೋಗಿದ್ದೀವಿ.
ಆವಾಗ ಶೂಟಿಂಗ್ ಮುಗಿದ ತಕ್ಷಣ ಅಲ್ಲೇ ಒಂದು ರೌಂಡ್ ಹೊಡಿತಾ ಇರ್ತಿದ್ರು.
ಹಾಂ ಹಾಂ
ಆ ಜೀಪು ಈಗ ನಂದು ಈಗಿರೋ ಜೀಪ್ ಈಗ ನಾನು ಆಲ್ಟ್ರೇಷನ್ ಮಾಡಿಸ್ಕೊಂಡಿದ್ದೀನಿ. ಲೆಫ್ಟು ಸ್ಟೇರಿಂಗ್ ಲೆಫ್ಟ್ ಅದು ಆ ಶೂಟಿಂಗ್ ಟೈಮ್ನಲ್ಲಿ.
ಹಾಂ ಓಕೆ.
ಈಗ ಒಂದು ನಲ್ವತ್ತು ವರ್ಷ ಆಯ್ತಲ್ಲ, ಈ ಈಗಿರೋ ಈಗ ಈ ಜೀಪಿಗೆ ನಾನು ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊಂಡಿದ್ದೀನಿ.
ಈಗ ರೈಟ್ ಮಾಡ್ಕೊಂಡಿದ್ದೀರ?
ಹೌದ್ರಿ, ಇಂಜಿನ್ನು ಸ್ಪೇರ್ ಪಾರ್ಟ್ಸ್ ಸಿಗ್ತಿರ್ಲಿಲ್ಲ, ಇಂಜಿನ್ ಡೀಸೆಲ್ ಇದೆ ಈಗ.
ಹಾಂ.
ಆಮೇಲೆ ಸ್ಟೇರಿಂಗು ಇಲ್ಲಿ ನಾನು ರೈಟ್ ಸೈಡಿಗೆ ಮಾಡಿಸ್ಕೊಂಡಿದ್ದೀನಿ.
ಫೋರ್ ಫೋರ್ ವೀಲ್ ಡ್ರೈವ್ ಈಗ
ಫೋರ್ ವೀಲ್ ಡ್ರೈವಿಂಗ್ ಎಲ್ಲ ಹಾಗೇ ಇದೆ, ಅದೆಲ್ಲ ಹಾಗೇ ಇದೆ, ಹೌದು ಹಾಗೇ ಇದೆ.
ಹಾಗೆ ಇದೆ, ಅದೆಲ್ಲ ಹಾಗೆ ಇದೆ. ಆಮೇಲೆ ಇವರು ಯಾರು, ಪುನೀತ್ ರಾಜ್ಕುಮಾರ್ ಅವರೆಲ್ಲ ಇರಲಿಲ್ವಾ?
ಹಾಂ, ಪುನೀತ್ ರಾಜ್ಕುಮಾರ್ ಏನು ಮಾಡೋರು ಅಂದರೆ, ನಮ್ಮ ಜೀಪಲ್ಲಿ ಅವರು ಹೆಬ್ಬೆ ಫಾಲ್ಸು ಕೆಮ್ಮನ್ಗುಂಡಿಯಲ್ಲಿ ಓಡಾಡಲಿಕ್ಕೆ ತುಂಬ ಉಪಯೋಗಿಸ್ಕೊಂಡ್ರು ನಮ್ಮ ಜೀಪು.
ಹಾಂ ಹಾಂ ಓಕೆ.
ಆವಾಗ ಈ ಪುನೀತ್ ರಾಜ್ಕುಮಾರ್ ಸಣ್ಣ ಹುಡುಗ, ಇನ್ನು ಇಷ್ಟೇ ಅವನಿದ್ದಾನಲ್ಲ,
ಹಾಂ ಹಾಂ
ಇದ್ರಲ್ಲಿ ಇದ್ದೀರಲ್ಲ, ನೋಡಿದ್ರಲ್ಲ.
ನನ್ನ ಜೊತೆಲಿ ಬರೋರು. ಬಂದುಬಿಟ್ಟು ಅವರು ನಿಜವಾಗಲೂ ತುಂಬ ಖುಷಿ ಪಡೋರು ಒಟ್ಟಿನಲ್ಲಿ. ಜೀಪ್ನಲ್ಲಿ ಎಷ್ಟು ಚೆನ್ನಾಗಿದೆ, ಅಲ್ಲಿ ಅವ ಮರ ನೋಡಿ, ಈ ಮರ ನೋಡಿ, ಇಲ್ಲೇ ನಾನು ಅವ್ರದ್ದೊಂದು ಫಿಲಮ್ ಫಿಲಮ್ ಆಗಿತ್ತಲ್ಲ ಸಣ್ಣ ಹುಡುಗ, ಎಂಥದ್ದು ಬಳ್ಳಿಯಲ್ಲಿ ಕುಂಬಳಕಾಯಿ ಬಿಟ್ಟನೋ ನಮ್ಮ ಶಿವ, ಅದು ಯಾವ ಫಿಲಮ್ ಅದು?
ಹಾಂ ಅತಿ ಇಲ್ಲಿ ಹಾ ಹೌದು, ಆಕಾಶ ಮೇಲೆ ಇಟ್ಟನೋ ನಮ್ಮ ಶಿವ ಪಾತಾಳ.
ಅದು ಇಲ್ಲೇ ನಾನು ಮಾಡಿದ್ದು. ಅವರೆಲ್ಲ ತೋರಿಸ್ತಿದ್ರು ಪಾಪ, ಸಣ್ಣ ಹುಡುಗ ಇನ್ನು.
ಹಾ
ಆಮೇಲೆ ಕೊನೆಗೆ ಒಂದು ಎರಡು ದಿನ ಆಯಿತು, ಮೂರನೇ ದಿವಸದಲ್ಲಿ ನನಗೆ ಜ ನಾನು ಡ್ರೈವ್ ಮಾಡ್ತೀನಿ, ನನಗೆ ಡ್ರೈವಿಂಗ್ ಕಲಿಸಿ ಜೀಪು ಅಂತೇಳಿ. ನೋಡಪ್ಪ, ಅಮ್ಮನ ಹತ್ರ ಪರ್ಮಿಷನ್ ತಗೊಂಡು ನನಗೆ ಹೇಳಬೇಕು, ಅಮ್ಮ ನನಗೆ ಹೇಳಬೇಕು, ನಿಮ್ಮ ತಾಯಿಯವರು ಹೇಳಿದರೆ ಪಾರ್ವತಮ್ಮನವರು, ಖಂಡಿತವಾಗ್ಲೂ ನಾನು ಕಷ್ಟಪಟ್ಟು ನಿನಗೆ ಸ್ಟೇರಿಂಗ್ ಕೊಟ್ಟು ಜೀಪ್ ಕಳಿಸ್ತೀನಿ.
ಹಾ ಹಾ
ಇವಾಗ ಮಾತ್ರ ನೀನು ಏನು ಮಾಡಿದರೂ ನಿನ್ನ ಕೈಲಿ ಸ್ಟೇರಿಂಗ್ ಕೊಡಲ್ಲ. ಯಾಕೆ ಗೊತ್ತಾ?
ಅವ ಅವಾಗ ಎಷ್ಟು ವಯಸ್ಸಿದ್ದಿರ್ಬೋದು ಅವರಿಗೆ ಅಪ್ಪುಗೆ?
ಯಾರಿಗೆ?
ಸಣ್ಣ.
ಏಳು ಏಳೆಂಟು ವರ್ಷ, ಸಣ್ಣ ಇಷ್ಟು ಸಣ್ಣ ಹುಡುಗ.
ಇಲ್ಲ, ಇನ್ನು ಸ್ವಲ್ಪ ನನ್ನ ಹತ್ರ ಇದೆ, ಫೋಟೋ ಇದೆ.
ಹೌದಾ?
ಹಾ
ಇಷ್ಟು ಸಣ್ಣ ಹುಡುಗ ಇನ್ನೂ ಪಾಪ.
ಹಾ
ಒಂದು ಅದರಲ್ಲೂ ಫಿಲಮ್ ಒಂದು ಮಾಡಿದಾರಲ್ಲ ಅವರು,
ಹೌದು.
ಕೊಡಲಿಲ್ಲ, ನಾನು ಸ್ಟೇರಿಂಗ್ ಕೊಡಲಿಲ್ಲ ಅವರಿಗೆ. ಕೊನೆಗೆ ಅದನ್ನ ಫೋಟೋ ಎಲ್ಲ ಇದೆ, ಸ್ಟೇರಿಂಗ್ ಇಟ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡಿದ್ದು ಎಲ್ಲ ಇದೆ. ಅವರ ಅಮ್ಮ ಎಲ್ಲಿ ಹೋಗ್ತಾರೆ, ಆ ಸ್ಟೇರಿಂಗ್ ಕೊಡು ಅಂತ ಹೇಳ್ತಾರೆ ಯಾರಾದರೂ. ರಾಜ್ಕುಮಾರ್ಗೆ ಹೇಳಿದರೆ ಮತ್ತೆ ನೀನು ನೀನು ಹೋಗಲೇಬೇಡ ಜೀಪ್ ಜೊತೆಯಲ್ಲೇ ಅಂತ ಹೇಳ್ತಿದ್ರು ಅಲ್ವಾ.
ಜೀಪು ಬೇಡ, ನೀನು ಬರಬೇಡ ಅಂದ್ಬಿಡ್ತು.
ಮತ್ತೆ ಯಾಕಂದರೆ ಅವ್ರ ಕೈಲೆಲ್ಲ ಜೀಪ್ ಕೊಟ್ಟರೆ ಮನುಷ್ಯ ಕೆಮ್ಮನಗುಂಡಿಯಲ್ಲಿ ಹೌದು, ತುಂಬ ಗುಡ್ಡಗಾಡು.
ಅದು ಕೆಮ್ಮಣ್ಣುಗುಂಡಿಲಿ. ಹಾ
ಅವಾಗ ಚೆನ್ನಾಗಿತ್ತು, ಜೊತೆಯಲ್ಲೇ ಇರ್ತಿದ್ರು ಶಿವ ಇವರು ಪುನೀತ್ ಅವರು.
ಓಕೆ.
ಹೀಗೆಲ್ಲ ಇರಬೇಕಾದ್ರೆ ಕೊನೆಗೆ ಶೂಟಿಂಗ್ ಎಲ್ಲ ಮುಗೀತು. ನನಗೆ ಕೆಮ್ಮಣ್ಣುಗುಂಡಿ ಬಿಟ್ಟು ಬರೋದು ತುಂಬ ಬೇಜಾರು ಅನ್ನಿಸ್ತು.
ಹ್ಮ್
ಈ ಎಲ್ಲರೂ ನನಗೆ ಯೂನಿಟ್ ಒಳಗೆಲ್ಲ ಎಷ್ಟು ಚೆನ್ನಾಗಿತ್ತಂದರೆ, ನಾನೊಂದು ಎಂಟು ದಿನ ಅವ್ರ ಜೊತೆಯಲ್ಲೇ ಇದ್ದಾಗಿದ್ದೆ.
ಹ್ಮ್ ಹ್ಮ್
ತುಂಬ ಅಲ್ಲೇ ಊಟ, ಅಲ್ಲೇ ಕಾಫಿ, ಅಲ್ಲೇ ಏನು ಬೇಕಾದರೂ ಚೆನ್ನಾಗಿ, ತುಂಬ ಚೆನ್ನಾಗಿತ್ತು. ನನಗೆ ಬರಬೇಕಾದ್ರೆ ತುಂಬಾ ಬೇಜಾರಾಯಿತು. ಆವಾಗ ರಾಜ್ಕುಮಾರ್ ಹಾಗೂ ಇವು ಯಾವಾಗ ಬಂದರೂ ಕೂಡ
ಹ್ಮ್
ನನಗೆ ಬರಲಿಕ್ಕೆ ಹೇಳೋರು. ನನ್ನ ಮಿಸ್ಸಸ್ ಜೊತೆಯಲ್ಲಿ ನಮಸ್ಕಾರ ಮಾಡಿದರು, ಅಭಿಮಾನ. ಒಂದು ಮಾತು ಹೇಳಿದ್ದು ಇವತ್ತು ಜ್ಞಾಪಕ ಇದೆ. ನಿಮ್ಮನ್ನು ಕಂಡ್ರೆ ನಮಗೆ ಅದು ಏನೋ ಒಂದು ದೇವ್ರು ನೋಡ್ದಂಗೆ ಆಗುತ್ತೆ ರೀ ಅಂತ ನಾನು ಹೇಳಿದೆ. ಆವಾಗ ಅದು ಅಭಿ ಅವ್ರ ಮಾತು ಅವ್ರ ಭಾಷೆಯಲ್ಲಿ ಅದು ಅಭಿಮಾನ ಅಂತ.
ಹೌದು.
ಅವರು ನಿಜವಾಗಲೂ ಅದು ಇವತ್ತಿಗೂ ರಾಜ್ಕುಮಾರ್ ಎದುರಿಗೆ ನನ್ನ ಹತ್ರ ಮಾತಾಡಿದ್ದು ನನ್ನ ತಲೆಯೊಳಗೆ ಹಾಗೇ ಇದೆ ಇವತ್ತಿನವರೆಗೂ.
ಇವತ್ತಿಗೂ ಅದೊಂಥರ ಗುನ್ಗುಣಿಸ್ತಾ ಇರುತ್ತೆ.
ಹೌದು, ಅಷ್ಟು ಚೆನ್ನಾಗಿ ಅವರು ಒಂದು ಮಾತಾಡ್ತಿದ್ರು.
ಅಷ್ಟು ಒಂದು ದೊಡ್ಡ ವ್ಯಕ್ತಿತ್ವ ಅವ್ರದ್ದಲ್ವಾ?
ನಿಜವಾಗ್ಲೂ ರೀ, ನಿಜವಾಗ್ಲೂ ಇಲ್ಲ, ಕರ್ನಾಟಕದಲ್ಲಿ ಮೊದಲನೇ ವ್ಯಕ್ತಿ ಅಂದ್ರೇ ರಾಜ್ಕುಮಾರ್ ಅವರು.
ಹೌದು
ಖಂಡಿತವಾಗ್ಲೂ ಅಷ್ಟು ಒಂದು ಒಳ್ಳೆತನ ಎಲ್ಲ ಇತ್ತು.
ಅವರದ್ದು ಬಂಗಾರ ಮನುಷ್ಯ, ಬಂಗಾರದ ಮನುಷ್ಯ ನೋಡಿ.
ಹ್ಞೂ
ನಮ್ಮ ಮನೆಯವರು ಈ ಈ ಜಮೀನು ಮಾಡಿದ್ದಾರೆ, ಬಂಗಾರ ಆಗದು ಎಂದು ಕೈಲಾದ ಅದೊಂದು ಹಾಡಿದೆಯಲ್ಲ, ಸೇಮ್ ಅವರ ಧ್ಯೇಯ ಅದೇನೆ, ಯಾವುದು ಆಗಲ್ಲ ಅಂತ ಹೇಳ್ಬಾರ್ದು.
ಹೌದು. ಓ, ಅದ್ರ ನಂತರ ನಾವು ತೋಟ ಮಾಡಿದ್ದಲ್ಲ ಇದು.
ಹೌದು.
ಹೌದು ಸರ್, ಅದರ ನಂತರ ಎಲ್ಲ ಮಾಡಿದ್ದವರು ಇವತ್ತಿಗೂ ಇವತ್ತಿಗೂ ಶ್ರಮ ಪಡ್ತಿದ್ದಾರೆ.
ಹ್ಮ್
ಇದು ಆ್ಯಕ್ಚುಲಿ ಈ ನಾನು ಈ ಇಷ್ಟು ಒಂದು ಆರು ಎಕರೆ ಏನು ಲ್ಯಾಂಡ್ ಇದೆ, ಇದು ಬರೀ ಗುಡ್ಡ, ಕಲ್ಲು ಮಣ್ಣು, ಏನೇನು ಒಂದು ಮರ ಗಿಡ ಇರಲಿಲ್ಲ.
ಹ್ಮ್ ಹ್ಮ್
ಅದನ್ನು ನನಗೆ ನಾನು ತಗೊಂಡೆ. ಅಲ್ಲ, ತಗೊಂಡಿದ್ದು ನನ್ನ ಭಾಗ್ಯನೇ ಅಂತ ಆ ಕಾಲದಲ್ಲಿ ಕಮ್ಮಿ ರೇಟಿಗೆ ಸಿಕ್ತು ನನಗೆ, ತಗೊಂಡೆ.
ಹ್ಮ್ ಹ್ಮ್
ಇಷ್ಟು ಒಂದು ಅಭಿವೃದ್ಧಿ ಮಾಡಿದ್ದೀನಿ. ಇಷ್ಟು ಒಂದು ಜನಗಳಿಗೆಲ್ಲ ಒಂದು ಕಲಾ ಫಾರಮ್ ಅಂತ ಹೇಳಿದರೆ ಒಂದು ಮಾದರಿಯಾಗಿ ಮಾಡಿದ್ದೇನೆ. ಎಲ್ಲರೂ ಬರ್ತಾರೆ, ನೋಡ್ತಾರೆ, ಖುಷಿ ಪಡ್ತಾರೆ, ಎಲ್ಲದೂ ಮಾಡ್ತಾರೆ. ಆದರೆ ನನಗೆ ಪ್ರೇರಣೆ ಹೇಗಿತ್ತು ಅಂತ ಹೇಳಿದರೆ, ಬಂಗಾರದ ಮನುಷ್ಯ ರಾಜ್ಕುಮಾರ್ ಫಿಲಮ್ ನೋಡಿ ಅವ್ರದ್ದು ಒಂದು ಹಾಡು ಕೇಳಿ ನನಗೆ ಯಾವತ್ತೂ ನಾನು ಆ ಹಾಡು ಗುಣಗುಡಿಸ್ತಾ ಇರ್ತೀನಿ.
ಹ್ಮ್
ಕೈಲಾಗದು ಎಂದು ಕೈಕಟ್ಟಿ ಕುಳಿದರೆ ಸಾಗದು ಕೆಲಸವು ಮುಂದೆ ಅಂಥೇಳಿ ಅವರು ಒಂದು ಜಮೀನಿನಲ್ಲಿ ತೊಡಗಿಸ್ಕೊಂಡು ಬಂಗಾರದ ಮನುಷ್ಯನಲ್ಲಿ ಹೇಗೆ ಅವರು ಭೂಮಿಯಲ್ಲೇ ಬಂಗಾರ ಹೇಗೆ ಬೆಳೆಸ್ತಾರೆ ಅನ್ನೋದನ್ನು ಇವತ್ತಿಗೂ ನಾನು ಅದನ್ನು ರಾಜ್ಕುಮಾರ್ನವ್ರನ್ನೇ ನೆನೆಸ್ಕೊಳ್ತಾ ಇರ್ತೀನಿ.
ಹೌದು ಹೌದು. ಆ ಫಿಲಮನ್ನು ನೋಡಿ ಎಷ್ಟೋ ಜನ ಸಿಟಿಯಿಂದ ಹಳ್ಳಿಗಳಿಗೆ ಬಂದು ಜೀವನನ ಕಟ್ಕೊಂಡ್ರು ಅಲ್ವಾ?
ಹೌದು, ನಿಜವಾದ ಮಾತು. ಹೌದು, ನಾನು ಇವತ್ತು ನಮ್ಮ ಪುನೀತ್ ರಾಜ್ಕುಮಾರ್ರವರು ಇವತ್ತು ಅವರಿದ್ದರೆ ಯಾವತ್ತಾದರೂ ಒಂದು ದಿವಸ ನಾನು ಅವರಲ್ಲಿ ಭೇಟಿಯಾಗಿ ಇಷ್ಟೆಲ್ಲ ಈ ರಾಮಾಯಣಗಳು ಇಷ್ಟೆಲ್ಲ ಆಗಿದವಪ್ಪ, ನೀನು ಸಣ್ಣ ಹುಡುಗ ಇರ್ಬೇಕಾದ್ರೆ ಜ್ಞಾಪಕ ಇತ್ತೋ ಇಲ್ವೋ ನಿಮಗೆ ಅಂತ ಒಂದು ಕೇಳಬೇಕಂತ ಆಸೆನೂ ನನಗಿತ್ತು.
ಇ- ಇವತ್ತು ನಾನು ನಿಜವಾಗ್ಲೂ ನಾನು ಸ್ಟೇರಿಂಗ್ನ ನಿನಗೆ ಬಿಟ್ಕೊಡ್ತೀನಪ್ಪ ಅಂತ ಅಂತಿದ್ರೇನು?
ಖಂಡಿತ. ಅಯ್ಯೋ, ಆ ಸ್ಟೇರಿಂಗ ಈಗ ಅವರು ಯಾವ ದೊಡ್ಡ ಕಾರಲ್ಲಿ ಹೆಲಿಕಾಪ್ಟ್ರು ಏರೋಪ್ಲೇನೆಲ್ಲ ಓಡಿಸೋ ಸ್ಟೇಜ್ನಲ್ಲಿ ಬಂದಿದ್ರಲ್ಲ, ಆವಾಗ ನಿಜವಾಗಲೂ ಅವರಿಗೆ ಒಂದು ಸಲ ಅಲ್ಲ ಒಂದು ಸಲ ಅವರಿಗೆ ರಿಕ್ವೆಸ್ಟ್ ಮಾಡಿ ಭೇಟಿಯಾಗಿ, ನೋಡಪ್ಪ ಕೆಮ್ಮನಗುಂಡಿಯಲ್ಲಿ ಅಪೂರ್ವ ಸಂಗಮದಲ್ಲಿ ಅವ್ರದ್ದೊಂದು ಫೋಟೋ ಅವರಿಗೆ ತೋರಿಸಿ ನಾನು ಅವ್ರಿಗೆ ಮಾತಾಡಿಸ್ಬೇಕು ಅಂತ ಒಂದು ಆಸೆ ಇತ್ತು.
ಹೌದು. ಹ್ಮ್ ಹೌದು. ವಿಚಾರ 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 ಏನ್ ಗೊತ್ತಾ ಅಣ್ಣ, ನಾವೀಗ ಮಾತಾಡ್ತಾ ಇದೀವಲ್ಲ, ಈ ಮಾತುಗಳನ್ನ ಅವ್ರು ಎಲ್ಲೋ ನಿಂತ್ಕೊಂಡು ನೋಡ್ತಾ ಇರ್ತಾರೆ ಅಲ್ವಾ?
ನಾವೆಲ್ಲ ಹೌದು, ನಿಜವಾಗಲೂ ಅವರು ನಮ್ಮ ನಾವು ಕಳ್ಕೊಂಡ್ಬಿಟ್ವಿ ಪುನೀತ್ ರಾಜ್ಕುಮಾರ್ನ, ರಾಜ್ಕುಮಾರ್ ಅವರ, ಪಾರ್ವತಮ್ಮನಲ್ಲಾಗಲಿ ಎಲ್ಲ ನಾವು ಕಳ್ಕೊಂಡ್ವಿ. ಅವರು ಗ್ರೇಟು, ದೇವರು ಅವ್ರು ಕರ್ಕೊಂಡಿದ್ದಾರೆ, ಅವ್ರು ಚೆನ್ನಾಗಿದ್ದಾರೆ.
ಹೌದು.
ಆದರೆ ನಾವು ಇಲ್ಲಿರೋರು ಅವ್ರನ್ನ ಕಳ್ಕೊಂಡಿದ್ದೀವಿ ಅನ್ನೋದು ಒಂದೇ ದುಃಖ ನಮಗೆ ಅಷ್ಟೇ.
ಭಾಗ್ಯ ಎನ್ನಲೆ ಪುಣ್ಯ ಎನ್ನಲೆ, ನಿನ್ನಿಲ್ಲಿ ಕಂಡು ಬೆರಗಾದೆನು, ಆನಂದದಿಂದ ಹುಚ್ಚಾದೆನು, ಇನ್ನೆಂದು ನಿನ್ನ ಜೊತೆಯಾಗಿ ನಾನು ಬರುವೆ. ಭಾಗ್ಯ ಎನ್ನಲೆ ಪುಣ್ಯ ಎನ್ನಲೆ, ಭಾಗ್ಯ ಎನ್ನಲೆ ಪುಣ್ಯ ಎನ್ನಲೆ.